ನಮಸ್ತೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ, ಎಲ್ಲರೂ ಕೂಡ ಅಲ್ಪಸಂಖ್ಯಾತರ ಇಲಾಖೆಯ ರಿಸಲ್ಟ್ ಯಾವ ರೀತಿ ಚೆಕ್ ಮಾಡ್ಕೊಳೋದು, ನಮ್ಮ ಡಿಸ್ಟಿಕ್ಕು ಡೌನ್ಲೋಡ್ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಾ. ಓಕೆ, ನಾ ಯಾವ ರೀತಿ ಚೆಕ್ ಮಾಡ್ಕೊಳೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿ. ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ಅಲ್ಲಿ ಹೋಗು ಬೇಕಾದರೆ ನಾನು ಲಿಂಕ್ ಹಾಕಿರ್ತೀನಲ್ಲ, ಅದ್ರ ಮೇಲೆ ಹೋಗಿ ಚೆಕ್ ಮಾಡ್ಕೋಬೋದು. ಸೊ ನಮ್ಮಲ್ಲಿ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತಕ್ಕಂಥ ಮೆಂಬರ್ಸು ಅದೇ ರೀತಿ ಚೆಕ್ ಮಾಡ್ಕೊಂಡಿದ್ದಾರೆ. ಈಗ ಯಾವ ರೀತಿ ಚೆಕ್ ಮಾಡ್ಕೊಳೋದು ಅಂತ ಹೇಳ್ತಾ ಹೋಗ್ತೀನಿ. ಓಕೆ, ಇನ್ನು ಡೆಮೋ ಯಾವಾಗ ಮ್ಯಾಮ್ ಅಂತ ಕೇಳ್ತಿದ್ದೀರಾ. ಓಕೆ, ನಿಮ್ಮದು ಡೆಮೋನು ಕೂಡ ಕರೀತಾರೆ. ಅವನು ಅವರು ಸೆಲೆಕ್ಟೆಡ್ ಮೆಂಬರ್ಸಿಗೆ ಮಾತ್ರ ಡೆಮೋ ಕರೀತಾರೆ, ಎಲ್ರಿಗೂ ಕೂಡ ಡೆಮೋ ಕರೆಯಲ್ಲ. ಅಂದರೆ ಯಾರ್ದು ಹೈಯೆಸ್ಟ್ ಬಂದಿದೆ, ಎಷ್ಟು ಪೋಸ್ಟ್ ಇದ್ದಾವೆ ಅದನ್ನೆಲ್ಲ ನೋಡ್ಕೊತಾರೆ. ಓಕೆನಾ? ಯಾರ್ದು ಹೈಯೆಸ್ಟ್ ಪರ್ಸೆಂಟೇಜ್ ಬಂದಿರೋರು ವರಿ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ನೀವು ಹಂಡ್ರೆಡಿಗೆ ಟು ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನು ಡೆಮೋ ಕರೆದೇ ಕರೀತಾರೆ. ಸೊ ಅಲ್ಲಿ ಡೆಮೋನು ಕೂಡ ಮುಖ್ಯ ಆಗಿರುತ್ತೆ. ಡೆಮೋನು ಕೂಡ ತುಂಬ ಚೆನ್ನಾಗಿ ಕೊಡಬೇಕಾಗಿರುತ್ತೆ. ಏಕೆಂದರೆ ಡೆಮೋಗೂ ಕೂಡ ಇನ್ ಇಂತಿಷ್ಟು ಮಾರ್ಕ್ಸ್ ಅಂತ ಹೇಳಿ ಕನ್ಸಿಡರ್ ಮಾಡಿರ್ತಾರಲ್ವ, ಹಾಗಾಗಿ ಒಂದು ಟ್ವೆಂಟಿ ಪರ್ಸೆಂಟ್ ಡೆಮೋಗಿರುತ್ತೆ ಅಂದರೆ, ಸೊ ಆ ಟ್ವೆಂಟಿ ಪರ್ಸೆಂಟಲ್ಲಿ ನೀವು ತೊಗೋಬೇಕು. ನೀವು ಡೆಮೋ ನೀಟಾಗಿ ಕೊಡ್ದಲ್ಲೇ ಫೈವ್ ಮಾರ್ಕ್ಸ್ ತೊಗೊಂಡ್ರೆ ಅಲ್ಲೂ ಕೂಡ ನೀವು ಫೇಲ್ ಆಗ್ತೀರಾ. ಹಾಗಾಗಿ ನಿಮ್ಮದು I percentage I ಇದ್ದು ಡೆಮೋದಲ್ಲಿ ಫೇಲ್ ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಡೆಮೋಗೆ ನೀಟಾಗಿ ಪ್ರಿಪೇರ್ ಆಗಿ. ಸಿಕ್ಸ್ ಟು ಟೆಂತ್ ಇರೋರು ಯಾವುದಾದ್ರೂ ಟೆಂತಿಗಾಗಿ, ಸಿಕ್ಸ್ ಟು ಟ್ವೆಲ್ತ್ ಇರೋರು ಏನು ಮಾಡ್ತೀರಾ, ಅಲ್ಲ ಸಾರಿ ಪಿ ಯು ಸಿ ಇರೋರು, ಓಕೆ ಲೆಕ್ಚರರ್ ಇರೋರು, ಅತಿಥಿ ಉಪನ್ಯಾಸಕರು ಏನು ಮಾಡಬೇಕು ಅಂದರೆ, ನೀವು ಸೆಕೆಂಡ್ ಪಿ ಯು ಸಿ ಯಾವುದಾದ್ರೂ ಒಂದು ಟಾಪಿಕ್ಕಿಗೆ ರೆಡಿಯಾಗಿ. ಸ್ಯಾಲ್ರಿ ಅಂತೂ ಫೋರ್ಟೀನ್ ತೌಸಂಡ್ ಇರುತ್ತೆ. ಇನ್ನು ಅಲ್ಪಸಂಖ್ಯಾತರ ಇಲಾಖೆ ಅಂದ ತಕ್ಷಣ ನಿಮಗೆ ಗೊತ್ತಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದಕ್ಕೂ ಕೂಡ ಈಗ ರೂಮಿಗಾಗಿರ್ಬೋದು, ಅಲ್ಲಿರ್ತಕ್ಕಂಥ ಅಟ್ಮಾಸ್ಫಿಯರ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಕೂಡ ವಾತಾವರಣ, ನಿಮಗೆ ಮಾರ್ನಿಂಗು ಊಟ ಇರುತ್ತೆ, ಅಂದರೆ ರೆಸಿಡೆನ್ಷಿಯಲ್ ಆದರೆ ಮಧ್ಯಾಹ್ನ ಇರುತ್ತೆ, ಮತ್ತು ಸಂಜೆ ಸ್ನ್ಯಾಕ್ಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ರೆಸಿಡೆನ್ಷಿಯಲ್ ನನಗೆ. ಓಕೆನಾ, ಭಾಳ ಚೆನ್ನಾಗಿರುತ್ತೆ. ಓಕೆ, ಅಲ್ಲಿ ಎಲ್ಲ ನೋಡ್ಬೋದು ನೀವು ಯಾರೆಲ್ಲ ವರ್ಕ್ ಮಾಡಿದ್ದೀರ ಅಲ್ಲಿ. ಅಂದರೆ ವ ಅಂದರೆ ತುಂಬ ಟೆನ್ಷನ್ ಇರಲ್ಲ. ಅತಿಥಿ ಶಿಕ್ಷಕರಾಗಿರೋದ್ರಿಂದ ತುಂಬ ಟೆನ್ಷನ್ ಇರಲ್ಲ. ಈ ಅತಿಥಿ ಶಿಕ್ಷಕರ ಹುದ್ದೆಗೆ ನೀವೇನಾದರೂ ಸೆಲೆಕ್ಟ್ ಆದರೆ ನಿಮ್ಮ ಲಕ್ ಅಂತ ಹೇಳ್ಬೋದು. ಯಾಕೆಂದರೆ ನೀವು ಪ್ರೈವೇಟಲ್ಲಿ ಹೋಗಿ ಈಗ ಯಾವುದೇ ಟೀಚರ್ಸ್ ಎಕ್ಸಾಮ್ಗೂ ಕೂಡ ಓದ್ಕೊಳೋದು ಅಸಾಧ್ಯ ಅಂತಲೇ ಹೇಳ್ಬೋದು. Because ಅವ್ರು ಕೊಡ್ತಕ್ಕಂತಹ ಟೆನ್ಷನ್ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಯಾರೆಲ್ಲ ಪ್ರೈವೇಟಲ್ಲಿ ವರ್ಕ್ ಮಾಡಿದ್ರು ಅವರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಶಿಕ್ಷಕರ ನೇಮಕಾತಿ ಆಗೋದಂತೂ ಖಂಡಿತ. ಹಾಗಾಗಿ ನೀವೇನು ಮಾಡಬೇಕು, ಇಂಥ ಅತಿಥಿ ಶಿಕ್ಷಕರ ಅತಿಥಿ ಶಿಕ್ಷಕರು ಅತಿಥಿ ಉಪನ್ಯಾಸಕರು ಈ ಥರ ಗೌರ್ಮೆಂಟು ಇದರಿಂದನೇ ನೀವು ಹೋಗಿ ಹೋಗಿ ಅಲ್ಲಿ ಟೀಚ್ ಮಾಡೋದ್ರಿಂದ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ಪ್ಲಸ್ ಓದ್ದಂಗೂ ಆಗುತ್ತೆ. ಹಾಗಾಗಿ ನೀವು ಇಲ್ಲೇ ಇದು ಮಾಡಿ. ಈಗ ಯಾವ ರೀತಿ ಚೆಕ್ ಮಾಡ್ಕೊಳೋದು ಮೇಡಮ್ ಅಂತ ಕೇಳ್ತಾ ಇದ್ರಿ, ಅದನ್ನು ನಾನು ಹೇಳ್ತೀನಿ. ಸೊ ಗೂಗಲ್ಗೆ ಹೋಗಿ ಅಲ್ಲಿ ಅತಿಥಿ ಶಿಕ್ಷಕರು ಅಂತ ಇರುತ್ತೆ, ಅಲ್ಪಸಂಖ್ಯಾತರ ಇಲಾಖೆ ಅಂತ ಇದು ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಬ್ಲಿಂಕ್ ಆಗ್ತಾ ಇರುತ್ತೆ. ಈ ರೀತಿ ಸಿದ್ದರಾಮಯ್ಯ ಸರ್ ಅವ್ರ ಫೋಟೋನು ಕೂಡ ಬರುತ್ತೆ. ಈ ಥರ ಬಂದರೆ ಈ ಥರ ಪೇಜ್ ಓಪನ್ ಆಗಬೇಕು. ನೀವು ನೋಡ್ಬೋದು ಅಲ್ಲಿ ಬ್ಲಿಂಕ್ ಆಗ್ತಾ ಇದೆ, ಪಿ ಯು ಸಿ ಪ್ರವೇಶ ಪಟ್ಟಿ ಅದೆಲ್ಲ ನಿಮ್ಮದು. ಹಾಗಾಗಿ ಇಲ್ಲಿ ಅತಿಥಿ ಶಿಕ್ಷಕರ ಮತ್ತು ಅತಿಥಿ ಉಪನ್ಯಾಸಕರ ಸಾಮಾನ್ಯ ಝೂಮ್ ಮಾಡಿ ತೋರಿಸ್ತೀನಿ. ಪ್ರವೇಶ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತೈದು, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ಎಲ್ಲ ಡಿಸ್ಟಿಕ್ಕು ಕೂಡ ಇದ್ದಾವೆ, ಓಕೆನಾ? ಎಲ್ಲ ಡಿಸ್ಟಿಕ್ಕು ಕೂಡ ಇದ್ದಾವೆ. ಹಾಂ, ಈ ರೀತಿ ನಿಮ್ಮದು ಯಾವ ಚಿಕ್ಕಬಳ್ಳಾಪುರ ಓಪನ್ ಆಗ್ತಿಲ್ಲ ಅಂತಿದ್ದೀರ, ಚಿಕ್ಕಬಳ್ಳಾಪ ಚಿಕ್ಕಬಳ್ಳಾಪುರದ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಓಪನ್ ಆಗುತ್ತೆ. ನೋಡ್ಬೋದು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಓಪನ್ ಆಯಿತು. ಅಲ್ಲಿ ಇರ್ತಕ್ಕಂಥ ಹೈಯೆಸ್ಟ್ ಪರ್ಸೆಂಟೇಜು ಸಿಕ್ಸ್ಟಿ ಸೆವೆನ್ನು. ಅದೇ ರೀತಿ ನಿಮ್ಮದು ಇವಾಗ ದಾವಣಗೆರೆ ಡಿಸ್ಟಿಕ್ ಅಂದರೆ ದಾವಣಗೆರೆ ಡಿಸ್ಟಿಕ್ ಮೇಲೆ ಕ್ಲಿಕ್ ಮಾಡಿ, ಎಲ್ಲ ಡಿಸ್ಟಿಕ್ಕು ಓಪನ್ ಆಗುತ್ತೆ. ರಾಮನಗರ ಅಂದರೆ ರಾಮನಗರ ಡಿಸ್ಟಿಕ್ ಮೇಲೆ ಕ್ಲಿಕ್ ಮಾಡಿ. ಇನ್ನು ಚಾಮ್ ಯಾರೋ ಚಿಕ್ಕಬಳ್ಳಾ ಚಾಮರಾಜನಗರ ಓಪನ್ ಆಗ್ತಿಲ್ಲ ಅಂದರೆ ನೋಡಿ, ಚಾಮರಾಜನಗರ ಓಪನ್ ಆಗ್ತಾ ಇದೆ. ಸೊ ಈ ರೀತಿ ಮಾಡೋದ್ರಿಂದ ಇದಾಗುತ್ತೆ. ಸೊ ಅದೇ ರೀತಿ ಎಲ್ಲ ರೀತಿಯ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ಯಾವುದಾದ್ರೂ ಬುಕ್ಸ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಈಗ ಲೈಕ್ ಉಡುಪಿ ಓಪನ್ ಆಗ್ತಿಲ್ಲ ಅಂದರೆ ಉಡುಪಿನೂ ಕೂಡ ಓಪನ್ ಆಗ್ತಾಯಿದೆ ನೋಡಿ. ಶಿವಮೊಗ್ಗ ಓಪನ್, ಎಲ್ಲ ಪ್ರತಿಯೊಂದು ಡಿಸ್ಟಿಕ್ಕು ಕೂಡ ಓಪನ್ ಆಗ್ತಾಯಿದೆ. ಬೀದರ್ ಬೀದರ್ ಕೂಡ ನೀವು ಅದ್ರ ಮೇಲೆ ಪ್ರೆಸ್ ಮಾಡಿದಾಗ ಓಪನ್ ಆಗುತ್ತೆ. ಈ ರೀತಿ ಆಗುತ್ತೆ. ಸೊ ಈ ರೀತಿ ಇರುತ್ತೆ. ಯಾವುದಾದ್ರೂ ಬುಕ್ ಬೇಕು ಅಂದರೆ ಅವೈಲೇಬಲ್ ಇದೆ. N C R T P D F ಬೇಕು ಅಂದರೆ ಅವೈಲೇಬಲ್ ಇದೆ. ನಾನು ಅನಸೂಯ ಪರಿಗೆ ಪುಸ್ತಕ ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.